ನಮಸ್ತೆ ಸ್ನೇಹಿತರೆ, ನಾನು ವಿಠಲ್ ಹುಕ್ಕೇರಿ. ಸ್ನೇಹಿತರೆ, ನಮಗೆ ಮಳೆಯ ಬಗ್ಗೆ ಅಥವಾ ವಾತಾವರಣದ ಬಗ್ಗೆ ಯಾವುದೇ ರೀತಿಯ ಒಂದು ಸರಿಯಾದ ಮಾಹಿತಿ ಇಲ್ಲದಾಗ ಹೊಲಗಳಲ್ಲಿ ಕೆಲಸ ಮಾಡುವಾಗ ಸಹಿತ ನಮಗೆ ಬಹಳಷ್ಟು ತೊಂದರೆಗಳಾಗುತ್ತವೆ. ಈ ದಿನ ಮಳೆ ಬರ್ತದೆಯೋ ಇಲ್ಲವೋ ಎಂದು ನಮಗೆ ಸರಿಯಾಗಿ ಗೊತ್ತಾದರೆ ನಾವು ಕೆಲಸಗಳನ್ನು ಹೇಗೆ ಮಾಡಬೇಕು ಎಂಬುದು ತಿಳಿದು ಬರುತ್ತದೆ.
ನಾವು ಹೊಲಗಳಲ್ಲಿ ಕೆಲಸ ಮಾಡುವಾಗ ನಮಗೆ ಈ ವಾತಾವರಣದ ಮಾಹಿತಿ ಎನ್ನುವುದು ಬೇಕೇ ಬೇಕಾಗುತ್ತದೆ. ಅದರ ಸಲುವಾಗಿ ಭಾರತ ಸರ್ಕಾರವು ಒಂದು ಆ್ಯಪನ್ನು ಬಿಡುಗಡೆ ಮಾಡಿದೆ. ಆ ಆ್ಯಪ್ನಿಂದ ನಾವು ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ತಾಲೂಕಿನಲ್ಲಿ ಯಾವಾಗ ಬಿಸಿಲು, ಮಳೆ, ಗಾಳಿಯ ವಾತಾವರಣ ಹೇಗೆ ಇರುತ್ತದೆ ಎಂಬುದನ್ನು ತಿಳಿದುಕೊಳ್ಳಬಹುದಾಗಿದೆ.
ಹಾಗಿದ್ದರೆ ಬನ್ನಿ ಸ್ನೇಹಿತರೆ, ಆ ಯ್ಯಾಫ್ ಯಾವುದು ಎಂಬುದನ್ನು ಈಗ ನೋಡೋಣ. ಪ್ಲೇಸ್ಟೋರಿಗೆ ಹೋಗಿ ಮೇಘದೂತ್ ಯ್ಯಾಫ್ ಎನ್ನುವುದನ್ನು ಸರ್ಚ್ ಮಾಡಿದಾಗ ಭಾರತ ಸರ್ಕಾರವು ಪ್ರಾರಂಭಿಸಿದ ಮೇಘದೂತ್ ಯ್ಯಾಪ್ ತೆರೆದುಕೊಳ್ಳುತ್ತದೆ. ಅಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಬೇಕು. ಇನ್ಸ್ಟಾಲ್ ಮಾಡಿದಾಗ ಅದರ ಫ್ಯೂಚರ್ಗಳು ಏನಿವೆ ಎನ್ನುವುದು ನಮಗೆ ಸಹಜವಾಗಿ ಪೂರ್ತಿಯಾಗಿ ತಿಳಿಯುತ್ತದೆ. ಆದ್ದರಿಂದ ಈಗ ನಾವು ಇನ್ಸ್ಟಾಲ್ ಮಾಡುತ್ತಿದ್ದೇನೆ. ನೋಡಿ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಈ ರೀತಿ ನಾವು ಮೇಘದೂತ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳಬೇಕು. ಇದರಿಂದ ನಮಗೆ ನಮ್ಮ ಜಮೀನಿನ ಎಲ್ಲ ರೀತಿಯ ವಾತಾವರಣದ ಬಗ್ಗೆ ತಿಳಿದುಕೊಳ್ಳಬಹುದು. ಈಗ ನಾವು ಅದನ್ನು ಓಪನ್ ಮಾಡಿದಾಗ ಇಲ್ಲಿ ಭಾಷೆಯನ್ನು ಆಯ್ಕೆ ಮಾಡಬೇಕು. ಕನ್ನಡ ಅಂತ ಬರ್ತದೆ. ಆಮೇಲೆ ಮುಂದೆ ಅಂತ ಒತ್ತಿದಾಗ ನಿಖರವಾದ ಬೆಳೆ ಸಲಹೆಗಳನ್ನು ಸಹಿತ ಇಲ್ಲಿ ನಾವು ಪಡೆಯಬಹುದಾಗಿದೆ. ಹಾಗೂ ಮತ್ತೆ ಮುಂದೆ ಅಂತ ಕ್ಲಿಕ್ ಮಾಡಿದಾಗ ವಿವಿಧ ಭಾಷೆಗಳನ್ನು ಪಡೆಯಿರಿ ಅಂತ ಇದೆ. ಅಲ್ಲಿ 12ಕ್ಕೂ ಹೆಚ್ಚು ಭಾರತೀಯ ಭಾಷೆಗಳಿವೆ. ಅವುಗಳನ್ನು ನಾವು ಚೂಸ್ ಮಾಡಬೇಕಾಗುತ್ತದೆ. ಇದು ಮುಂದಿನ 5 ದಿನಗಳವರೆಗೆ ಎಲ್ಲ ರೀತಿಯ ಮಾಹಿತಿಗಳನ್ನು ಹೇಳುತ್ತದೆ ಅಂತ ಹೇಳಿದ್ದಾರೆ. ಈಗ ನಾನು ನನ್ನ ಮೊಬೈಲ್ ಸಂಖ್ಯೆಯನ್ನು ಹಾಕಿ ಭಾಷೆಯನ್ನು ಕನ್ನಡ ಆಯ್ಕೆ ಮಾಡಿಕೊಂಡಿದ್ದೇನೆ. ಈಗ ನೋಡೋಣ ಸ್ನೇಹಿತರೆ, ಇದು ಯಾವ ರೀತಿ ವರ್ಕ್ ಆಗುತ್ತದೆ ಎಂದು. ಲಾಗಿನ್ ಮಾಡಿದ್ದೇನೆ, ಲಾಗಿನ್ ಆಗಲಿಲ್ಲ. ಈಗ ಮತ್ತೊಮ್ಮೆ ಟ್ರೈ ಮಾಡಿ, ಆದರೂ ಆಗಲಿಲ್ಲ. ಸೈನ್ ಅಪ್ಗೆ ನಾನು ಹೋಗಲೇಬೇಕಾಯಿತು. ಸೈನ್ ಅಪ್ ಹೋದಾಗ ಪೂರ್ಣ ಹೆಸರನ್ನು ಕೇಳಿದಿದೆ. ನನ್ನ ಹೆಸರನ್ನು ವಿಠಲ್ ಹುಕ್ಕೇರಿ ಅಂತ ಇಲ್ಲಿ ಟೈಪ್ ಮಾಡಲಾಗಿದೆ.
ಈ ರೀತಿ ನನ್ನ ಹೆಸರನ್ನು ನಾನು ಇಲ್ಲಿ ಟೈಪ್ ಮಾಡಿದ್ದೇನೆ. ಈ ರೀತಿ ನೀವು ಸಹಿತ ನಿಮ್ಮ ಹೆಸರುಗಳನ್ನು ಟೈಪ್ ಮಾಡಬೇಕು. ಆಮೇಲೆ ಕೆಳಗೆ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ಅಂತ ಇದೆ, ಅಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಿ ಭಾಷೆಯನ್ನು ಆಯ್ಕೆ ಮಾಡಬೇಕು. ನಂತರ ಲಿಂಗ ಅಂತ ಇದೆ, ಅಲ್ಲಿ ಪುರುಷ ಅಥವಾ ನೀವು ಸ್ತ್ರೀ ಆಗಿದ್ದರೆ ಸ್ತ್ರೀ ಅಂತ ಹಾಕಬೇಕು. ರಾಜ್ಯದ ಆಯ್ಕೆ ಕರ್ನಾಟಕ ಅಂತ ಬರ್ತದೆ, ಅಲ್ಲಿ ಕರ್ನಾಟಕವನ್ನು ಹಾಕಬೇಕು. ಜಿಲ್ಲೆಯನ್ನು ನಾವು ಆಯ್ಕೆ ಮಾಡಬೇಕು. ಅಲ್ಲಿ ಬೆಳಗಾವಿ ಅಂತ ಜಿಲ್ಲೆ ಇದೆ. ಎಲ್ಲ ರೀತಿಯ ಎಲ್ಲ ಜಿಲ್ಲೆಗಳ ಹೆಸರುಗಳು ಸಹಿತ ಇಲ್ಲಿವೆ. ಅದು ಬೆಳಗಾವಿ ಹೋಗಿ ಬೆಳಗಾವಿ ಆಗಿದೆ. ಆದ್ದರಿಂದ ನಮ್ಮ ಜಿಲ್ಲೆ ಬೆಳಗಾವಿಯನ್ನು ನಾನು ಆರಿಸಿಕೊಂಡಿದ್ದೇನೆ. ಬ್ಲಾಕ್ ಆಯ್ಕೆ ಮಾಡಿ ಅಂತ ಬಂದಾಗ ಬೇರೆ ಭಾಷೆ ಬರ್ತಿದೆ. ಅದು ಯಾವುದರಿಂದ ಆ ರೀತಿ ಬರುತ್ತಿದೆ ಅನ್ನೋದು ತಿಳಿಯಲಿಲ್ಲ. ಒಂದು 2ರಿಂದ 3 ಸಾರಿ ನಾನು ಈ ರೀತಿ ಚೆಕ್ ಮಾಡಿ ಅದನ್ನು ಕೊನೆಗೆ ಸ್ವಲ್ಪ ಮಾಹಿತಿಯ ಮೇಲೆ ಗೋಕಾಕ್ ಅಂತ ಇದೆ, ಅಲ್ಲಿ ನಾನು ಕ್ಲಿಕ್ ಮಾಡಿದೆ. ನೋಡಿ ಸ್ನೇಹಿತರೆ, ಈಗ ನಾನು ನನ್ನ ಗ್ರಾಮದ ಹೆಸರನ್ನು ಇಲ್ಲಿ ಹಾಕಿದ್ದೇನೆ. ಅದೇ ರೀತಿ ನಿಮ್ಮ ಬ್ಲಾಕನ್ನು ಆಯ್ಕೆ ಮಾಡಿಕೊಂಡು ನೀವು ನಿಮ್ಮ ಊರನ್ನು ಹೆಸರನ್ನು ಹಾಕಬೇಕಾಗುತ್ತದೆ. ಈ ರೀತಿ ಗ್ರಾಮವನ್ನು ಹಾಕಿದ ನಂತರ ನಿಮ್ಮ ಪಂಚಾಯಿತಿ ಹೆಸರನ್ನು ಸಹಿತ ಇಲ್ಲಿ ದಾಖಲಾತಿ ಮಾಡಬೇಕಾಗುತ್ತದೆ. ನಮ್ಮ ಪಂಚಾಯಿತಿ ಹೆಸರು ಮಾವನೂರು, ಊರು ಪರಕನಹಟ್ಟಿ. ಇದಕ್ಕೆಲ್ಲವನ್ನು ನಾನು ಒಪ್ಪುತ್ತೇನೆ ಅಂತ ಓಕೆ ಕೊಟ್ಟಾಗ ಸಫಲತಾಪೂರ್ವಕವಾಗಿ ಇಲ್ಲಿ ನೋಂದಣಿ ಆಗುತ್ತದೆ. ಇಲ್ಲಿ ಆಟೋಮೆಟಿಕ್ಕಾಗಿ ಗೂಗಲ್ ಮ್ಯಾಪ್ ಓಪನ್ ಆಗಿ ನಮ್ಮ ನಿಖರವಾದ ಸ್ಥಳವನ್ನು ಪತ್ತೆ ಹಚ್ಚುತ್ತದೆ. ಆಮೇಲೆ ನೋಡಿ ಸ್ನೇಹಿತರೆ, ಇಲ್ಲಿ ವಾರ ಹಾಗೂ ಇನ್ನುಳಿದ ಮಾಹಿತಿಗಳು, ಎಲ್ಲ ರೀತಿಯ ಮಾಹಿತಿಗಳು ನಮ್ಮ ಬೆಳಗಾವಿ ಜಿಲ್ಲೆಯ ಮಾಹಿತಿಯನ್ನು ಸಂಪೂರ್ಣವಾಗಿ ತೋರಿಸುತ್ತದೆ. ಶನಿವಾರ 17ನೇ ತಾರೀಕು ಆಗಸ್ಟ್ರಂದು ಎಲ್ಲೆಲ್ಲಿ ಯಾವ ಯಾವ ಟೈಮ್ನಲ್ಲಿ ಮಳೆಯಾಗುತ್ತದೆ ಎಂಬುದನ್ನು ಇಲ್ಲಿ ನಾವು ತಿಳಿದುಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಈ ಆ್ಯಪ್ನಿಂದ ನಮಗೆ ಯಾವ ರೀತಿ ಉಪಯೋಗವಿದೆ ಅಂದರೆ, ನಮ್ಮ ಜಿಲ್ಲೆಯಲ್ಲಿ ಈ ದಿನದ ವಾತಾವರಣ ಹೇಗಿದೆ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದಾಗಿದೆ. ಅದೇ ರೀತಿ ಇಲ್ಲಿ ನಾವು ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ, ಬ್ಲಾಕನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಸಹಿತ. ಮತ್ತೊಮ್ಮೆ ಬ್ಲಾಕ್ ಮತ್ತು ಸ್ಥಳವನ್ನು ಇಲ್ಲಿ ನೋಂದಣಿ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಅದು ಕೇಳುವುದರಿಂದ ಇಲ್ಲಿ ಮತ್ತೊಮ್ಮೆ ಸ್ಥಳ ಮತ್ತು ಬ್ಲಾಕನ್ನು ನಾನು ನೋಂದಣಿ ಮಾಡಿರುತ್ತೇನೆ. ಈ ರೀತಿ ಸ್ನೇಹಿತರೆ ಸೇವ್ ಆಗುತ್ತದೆ. ಈಗ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಶನಿವಾರ 17 ಆಗಸ್ಟ್ರಂದು ನಾವು ಭೂತಕಾಲದ ಹವಾಮಾನವನ್ನು ನೋಡಿದಾಗ ಇಲ್ಲಿ ಯಾವುದೇ ರೀತಿಯ ನಿಖರವಾದ ಮಾಹಿತಿ ಇರುವುದಿಲ್ಲ. ಮುಂದೆ ಲೊಕೇಶನನ್ನು ಸಹಿತ ನಾವು ಕೆಳಗೆ ಕ್ಲಿಕ್ ಮಾಡಿದಾಗ ಸೇರ್ಪಡೆ ಆಗುತ್ತದೆ. ಹಾಗೂ ಇಲ್ಲಿ ನೋಡಿ ಸ್ನೇಹಿತರೆ, ಮಳೆಯ 15 ಮಿಲಿಮೀಟರ್ವರೆಗೆ ಮಳೆ ಆಗುವ ಸಾಧ್ಯತೆ ಇದೆ. 21% ವಾತಾವರಣವಿದ್ದರೆ 33%ವರೆಗೆ ಮಳೆ ಆಗುವ ಸಾಧ್ಯತೆ ಇದೆ ಅಂತ ತೋರಿಸ್ತಿದೆ. ಅದೇ ರೀತಿ ನಾವು ಭಾನುವಾರ ಸೋಮವಾರ ಹಾಕಿದಾಗ ಸೋಮವಾರ 57 ಮಿಲಿಮೀಟರ್ ಮಳೆಯಾಗುವ ಸಾಧ್ಯತೆ ಇದೆ ಅಂತ ತೋರಿಸ್ತಾ ಇದೆ. ಗಾಳಿಯ ವೇಗವನ್ನು ತೋರಿಸುತ್ತದೆ, ತೇವಾಂಶ ಯಾವ ರೀತಿ ಇದೆ ಅನ್ನುವುದನ್ನು ತೋರಿಸುತ್ತದೆ ಹಾಗೂ ಗಾಳಿಯ ದಿಕ್ಕು ಅದನ್ನು ಸಹಿತ ನಮಗೆ ಯಾವ ಕಡೆಯಿಂದ ಗಾಳಿ ಬೀಸುತ್ತದೆ ಎನ್ನುವುದನ್ನು ತೋರಿಸುತ್ತದೆ. ಬುಧವಾರ ದಕ್ಷಿಣದಿಂದ ಗಾಳಿ ಬೀಸುತ್ತಿದೆ ಎಂದು ತೋರಿಸುತ್ತಿದೆ. ಅದೇ ರೀತಿ ಮೇಲೆ 3 ಪಿನ್ಗಳಿದ್ದು ಅವುಗಳನ್ನು ಒತ್ತಿದಾಗ ಈ ಎಲ್ಲ ಬೆಳೆಗಳ ಬಗ್ಗೆ ಮಾಹಿತಿಯನ್ನು ನಾವು ಇದರಲ್ಲಿ ಸೇರಿಸಬಹುದು. ನನ್ನ ನೆಚ್ಚಿನವುಗಳ ಬಗ್ಗೆ ಸೇರಿಸಬಹುದು. ಅಧಿಸೂಚನೆಗಳು ಏನೇನಿದಾವೆ ಅನ್ನೋದನ್ನು ನಾವು ನೋಡಬಹುದಾಗಿದೆ. ಅದು ಅಲ್ಲದೆ ಡಿಸ್ಕ್ಲೈಮರ್ ಬಗ್ಗೆಯೂ ಸಹಿತ ನಾವು ಅವರೇನು ಡಿಸ್ಕ್ಲೈಮರ್ ಕೊಟ್ಟಿದ್ದಾರೆ ಎಂಬುದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ಈ ರೀತಿಯ ಅನೇಕ ಮಾಹಿತಿಗಳು ಈ ಆ್ಯಪ್ನಿಂದ ನಮಗೆ ಸಿಗುತ್ತವೆ. ಆದ್ದರಿಂದ ದಯವಿಟ್ಟು ರೈತರಾಗಲಿ ಅಥವಾ ಹೊರಗಡೆ ಕೆಲಸ ಮಾಡತಕ್ಕಂಥ ಯಾರೇ ಆದರೂ ಸಹಿತ ಈ ಮಾಹಿತಿಯನ್ನು ತಿಳಿದುಕೊಂಡು ಈ ಮೇಘದೂತ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವುದು ಒಳ್ಳೆಯದೆಂದು ನಾನು ಭಾವಿಸುತ್ತೇನೆ. ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ತೇನೆ. ಧನ್ಯವಾದಗಳು.